You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವ್ಲಾಗ್ ಬಂದು ಲಾಸ್ಟ್ ಬುಧವಾರದ ವ್ಲಾಗ್ ನೋಡ್ರಿ. ಇದು ಅಂದ್ರೆ ಜನವರಿ ಇಪ್ಪತ್ತೊಂದು ಅವತ್ತಿನ ವ್ಲಾಗ್ ಇದು. ನಾನು ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ಡಿಸೆಂಬರ್ದಾಗಿನ ವ್ಲಾಗ್ ಎಲ್ಲ ನಾನು ಒಂದು ಎರಡು ಇದ್ದು ಅಲ್ಲ, ಅವನ್ನೆಲ್ಲನೂ ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಈ ವ್ಲಾಗ್ ಬಂದು ಈ ಮಂತದನ್ನು ನೋಡ್ರಿ. ಇದು ಒಂದಷ್ಟು ದಿವಸ, ಒಂದು ಹದಿನೈದು ದಿವಸ ಅಂತೂ ನಾನು ಬರೀ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಕತ್ತಿದ್ನಿ. ಯಾವುದೇ ಥರ ಲಾಂಗ್ ವೀಡಿಯೋ ಮಾಡಿರಲಿಲ್ಲ. ಹಾಗಾಗಿ ಮತ್ತು ಇವತ್ತಿಂದ ಲಾಂಗ್ ವೀಡಿಯೋ ಮಾಡಿರಾತಂತೇಳಿ ನಾನು ಶುರು ಮಾಡ್ಕೊಂಡಿದ್ನಿ. ಬೆಳಗ್ಗೆ ಒಂದು ಸಿಕ್ಸ್ ತರ್ಟಿ ಆಗಿತ್ತು ನಾನು ಎದ್ದಾಗ. ಎದ್ದು ಇವಾಗ ಬಂದು ಹಾಲು ಕಾಯ್ಸಾಕಿಟ್ಟು ಚಹಾ ಮಾಡ್ಕೊಳಕತ್ತೀನಿ ನೋಡ್ರಿ. ರಾತ್ರಿ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಿ, ಹಾಗಾಗಿ ಇವಾಗ ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ನಮ್ಮ ಮನೆಯವರ ಒಂದು ಫಿಫ್ಟೀನ್ ಡೇಸು ಶಬರಿಮಲೆಗೆ ಹೋಗಿದ್ರು ಅವ್ರು. ಹಾಗಾಗಿ ನಾನು ಅದನ್ನು ವೀಡಿಯೋದಲ್ಲಿ ಹೇಳಿರಲಿಲ್ಲ, ಸುಮ್ಮ ಯಾಕೆ ಬೇಕು ನಾನು ಸಾನ್ವಿ ಇಬ್ಬರೇ ಇರ್ತವಲ್ಲ ಅಂಥೇಳಿ ವೀಡಿಯೋದಲ್ಲಿ ಹೇಳಿರಲಿಲ್ಲ. ಮತ್ತು ಲಾಂಗ್ ವೀಡಿಯೋನೂ ನಾನು ಮಾಡೇ ಇರಲಿಲ್ಲ, ಶಾರ್ಟ್ ವೀಡಿಯೋಸ್ ಮಾಡಿದ್ನಿ ಅಷ್ಟೆ. ಇವಾಗ ಅವರ ಬಂದಿದ್ದರು. ಇನ್ನು ಅವರಿಗೆ ರೆಗ್ಯುಲರಾಗಿ ನಾನು ಡಬ್ಬಿನ ರೆಡಿ ಮಾಡಬೇಕಿತ್ತು. ಹಾಗಾಗಿ ಲಾಂಗ್ ವೀಡಿಯೋನೂ ಶುರು ಮಾಡಿ ಅಡುಗೆ ಕೆಲಸನೂ ಬೇಗ ಶುರು ಮಾಡ್ಕೊಂಡಿದ್ದೆ ನೋಡಿರಿ. ಅವರ ಇಲ್ಲದೇ ಇದ್ದಾಗ ನಾನು ಸಾನ್ವಿ ಇಬ್ಬರೇ ಇರ್ತಿದ್ದೀವಲ್ಲ, ಬೆಳಗ್ಗೆ ನಾಷ್ಟ ಒಂದು ಏನರ ಮಾಡ್ಕೋತಿದ್ವಿ, ಮಧ್ಯಾಹ್ನಕ್ಕೆ ನಿಧಾನಕ್ಕೆ ನಾನು ಅಡುಗೆ ಮಾಡ್ಕೋತಿದ್ನಿ. ಹಂಗೆ ರೆಸಿಪಿ ಶೂಟ್ ಮಾಡ್ಕೋತಿದ್ನಲ್ಲ, ಅದು ಆಗಿಬಿಡ್ತಿತ್ತು ನಮಗೆ ತಿನ್ನೋಕೆ. ಇವತ್ತು ನಾನು ಎಗ್ ಕರಿ ಆಮೇಲೆ ರುಮಾಲಿ ರೋಟಿ ಮಾಡಕತ್ತೀನಿ. ಹಾಗಾಗಿ ಎಗ್ಗನ್ನ ಬೇಯಿಸಾಕಿಟ್ಟೆ ನೋಡಿರಿ. ಸುಮಾರು ದಿವಸ ಆಗಿತ್ತು ನಾನು ಎಗ್ ರೆಸಿಪಿ ಏನೂ ಮಾಡೇ ಇರಲಿಲ್ಲ. ಇವಾಗ ತರಿಸಿದ್ನಿ ನಮ್ಮ ಮನೆಯವ್ರ ಕೈಲೇ ಹಿಂದಿನ ದಿವಸ. ಹಾಗಾಗಿ ಇವತ್ತು ರುಮಾಲಿ ರೋಟಿ ಮತ್ತು ಎಗ್ ಕರಿ ಮಾಡಕತ್ತೀನಿ. ಹಂಗೆ ಅದ್ರ ಜೋಡಿ ಗೀ ರೈಸು ಮಾಡತ್ತೀನಿ ನೋಡಿರಿ. ಎಗ್ಗನ್ನ ಬೇಯಿಸಾಕಿಟ್ಟೇನಿ. ಬೇಯಿಸಾಕಿಟ್ಟು ಉಳಿದಿರುವಂಥ ಎಗ್ಗನ್ನೆಲ್ಲನೂ ಎತ್ತಿಡಾತೀನಿ, ಫ್ರಿಜ್ ಒಳಗೆ ಇಡಬೇಕು. ಹಂಗೆ ಇವಾಗ ನಾನು ಚಹಾ ಕುದ್ದಿತ್ತು ನೋಡಿರಿ, ಚಹಾ ಮಾಡಕ್ಕೆ ಇಟ್ಟಿದ್ನಲ್ಲ, ಚಹಾ ಕುದ್ದಿತ್ತು. ಇವಾಗ ಚಹಾ ಕುಡಿಬೇಕು. ರುಮಾಲಿ ರೋಟಿನ ನಾನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಅದನ್ನಂತೂ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟೆ ರೀ. ಸುಮಾರು ಒಂದು ಏಳು ಲಕ್ಷ ಜನ ನೋಡಿದ್ದಾರೆ ಅದನ್ನು. ಹಾಗಾಗಿ ಇವತ್ತು ಲಾಂಗ್ ವಿಡಿಯೋದಲ್ಲಿ ನಾನು ತೋರ್ಸಾಕತ್ತೀನಿ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ತೋರ್ಸಾಕತ್ತೀನಿ ಇವತ್ತು. ಅದನ್ನು ಏನು ಶಾರ್ಟ್ ವಿಡಿಯೋ ನಾನು ಶೇರ್ ಮಾಡಿದ್ನಲ್ಲ, ಆವಾಗ ಅದು ನಾನು ಹಿಂಗೆ ಬಾಣಲಿನ ದಬ್ಬ ಹಾಕಿ ನಾನು ಏನದು ಪರೋಟಾನ ಬೇಯಿಸಿದ್ನಿ. ಆದರೆ ಇವತ್ತು ಮಾಮೂಲಿ ನಾವು ಚಪಾತಿ ಮಾಡ್ತೀವಲ್ಲ, ಅದೇ ಥರನೇ ಮಾಡ್ಕೊಂಡಿದ್ದೀನಿ ನೋಡಿರಿ. ಇವಾಗ ಹಿಟ್ಟು ಕಲ್ಸ್ಕೊಳಕತ್ತೀನಿ. ಫಸ್ಟ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಆಮೇಲೆ ಅದಕ್ಕೆ ಗೋಧಿ ಹಿಟ್ಟು ಸೇರಿಸ್ಕೊಳಕತ್ತೀನಿ ನೋಡಿರಿ. ಅರ್ಧ ಮೈದಾ ಹಿಟ್ಟು, ಆಮೇಲೆ ಅರ್ಧ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಎರಡನ್ನೂ ಜರಡಿ ಹಿಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಅದಕ್ಕೆ ಉಪ್ಪು ಹಾಕ್ಕೋಬೇಕು. ಒಂದು ಸ್ವಲ್ಪ ಉಪ್ಪು, ಆಮೇಲೆ ಸಕ್ಕರೆ ಹಾಕ್ಕೋಬೇಕು ನೋಡಿರಿ. ಒಂಚೂರು ಸಕ್ಕರೆ ಹಾಕ್ಕೊಂಡೀನಿ. ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಹಾಲು ಹಾಕಿ ನಾವು ಕಲಿಸ್ಕೋಬೇಕು, ನೀರನ್ನು ಹಾಕಬಾರ್ದು. ಹಾಲು ಹಾಕಿ ಕಲಿಸ್ಕೋಬೇಕು. ನಾನು ಇವಾಗ ಹಾಲು ಹಾಕಿ ಸ್ವಲ್ಪ ಸ್ವಲ್ಪನ ಹಾಲು ಹಾಕ್ಕೊಂಡು ಕಲಿಸ್ಕೊಳಕತ್ತೀನಿ ನೋಡಿರಿ. ಜಾಸ್ತಿ ತೆಳುವಾಗಿ ಕಲಿಸ್ಕೋಬಾರ್ದು. ಚಪಾತಿ ಹಿಟ್ಟನ್ನು ಯಾವ ಥರ ನಾವು ಕಲಿಸ್ಕೋತೀವಿ ಅದೇ ಥರ ನಾನು ಇದನ್ನು ಕಲಿಸ್ಕೋಬೇಕು. ರವೆ ಹಾಕಿದ್ರೆ ಸ್ವಲ್ಪ ನಾವು ಇದನ್ನು ತೆಳುವಾಗ ಕಲಿಸ್ಕೋಬೇಕು. ಆವಾಗ ಅದು ರವೆ ಎಲ್ಲ ನೆನೆದ ಗಟ್ಟಿ ಆಗ್ತೈತಿ. ಆದರೆ ನಾವು ರವಾದ ಏನು ಮಿಕ್ಸ್ ಮಾಡ್ಕೊಂಡಿಲ್ಲ, ಮೈದಾ ಹಿಟ್ಟು ಗೋಧಿ ಹಿಟ್ಟು ಆಗಿರೋದ್ರಿಂದ ನಾವು ಸ್ವಲ್ಪ ಇದನ್ನು ಗಟ್ಟಿಯಾಗನ ಕಲಸಿ ಇಟ್ಕೋಬೇಕು ನೋಡಿರಿ. ಈ ಥರ ನಾನಿವಾಗ ಕಲಸಿ ರೆಡಿ ಮಾಡಿದ್ದೀನಿ. ಇದನ್ನು ನಾವು ಸುಮಾರು ಒಂದು ಇಪ್ಪತ್ತು ನಿಮಿಷ ನೆನೆಯಾಕೆ ಬಿಡಬೇಕು. ಇವಾಗ ಇದಕ್ಕೆ ನಾನು ಒಂದು ಬೊಟ್ಟಿನ ಮುಚ್ಚಿ ನೆನೆಯಕ್ಕೆ ಬಿಡಾಕತ್ತೀನಿ. ನಮ್ಮ ಮನೆಯವ್ರು ಎದ್ದಿದ್ರು, ಅವ್ರಿಗೆ ಬಿಸಿನೀರು ಹಾಕಿ ಕೊಡತ್ತೀನಿ ನೋಡಿರಿ. ಒಂದು ಗ್ಲಾಸ್ ಬಿಸಿನೀರು ಅವ್ರಿಗೆ ಕೊಟ್ಟು ಈ ಕಡೆ ಮತ್ತೆ ಎಗ್ ಕರಿ ಮಾಡೋಕೆ ನಾನು ರೆಡಿ ಮಾಡ್ಕೊಳಕತ್ತೀನಿ. ಒಂದು ಬಾಳ್ಗೆಗೆ ಜೀರಿಗೆ, ಮೆಣಸು, ಆಮೇಲೆ ಚಕ್ಕೆ, ಲವಂಗ, ಒಂದು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸೋಂಪು ಹಾಕ್ಕೊಂಡಿದ್ದೇನೆ. ಒಂದೇ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ ನಾನು, ಅದರೊಳಗೆ ಇಷ್ಟೆಲ್ಲನೂ ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಕಟ್ ಮಾಡಿರುವಂಥ ಈರುಳ್ಳಿ, ಆಮೇಲೆ ಟೊಮೆಟೊ ಸೇರಿಸ್ಕೊಳಕತ್ತೀನಿ. ಇದನ್ನು ಅಷ್ಟೇ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳಕತ್ತೀನಿ. ಇದು ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಇದಕ್ಕೆ ಗೋಡಂಬಿನ ಸೇರಿಸ್ಕೋಬೇಕು. ಗೋಡಂಬಿ ಇಲ್ಲ ಅನ್ನೋರು ತೆಂಗಿನಕಾಯಿ ತುರಿನ ಸೇರಿಸ್ಕೋಬೋದು. ನಾನು ಇದಕ್ಕೆ ಗೋಡಂಬಿ ಹಾಕ್ಕೊಂಡಿದ್ದೇನೆ. ಗೋಡಂಬಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರ್ತೈತಿ. ಹಾಗಾಗಿ ಹಾಕಿ ಫ್ರೈ ಮಾಡಿ ಅದನ್ನು ನಾನು ತನಗೆ ಹಾಕಿಬಿಟ್ಟು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಬಾಳಿಗೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಅಚ್ಚ ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಮೊದಲನೇ ಈ ರೀತಿ ಎಣ್ಣೆಲಿ ಎಲ್ಲ ಮಸಾಲೆನ ಹಾಕ್ಕೊಳ್ಳೋದ್ರಿಂದ ಕಲರ್ ಚಲೋ ಬರ್ತೈತಿ. ಹಾಗಾಗಿ ಎಲ್ಲನೂ ಎಣ್ಣೆ ಒಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ ಹಾಕ್ಕೊಳಕತ್ತೀನಿ. ಹಾಕಿ ಒಂಚೂರು ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ನಾನು ಆಲೂಗೆಡ್ಡೆ ಏನು ಆವಾಗಲೇ ಬೇಯಿಸಾಕಿಟ್ಟಿದ್ನಲ್ಲ, ಅವೆಲ್ಲ ಬೆಂದಿದ್ದು ನಾನು ಸಿಪ್ಪೆ ಎಲ್ಲ ಸುಲಿದು ಅದನ್ನು ಎರಡು ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ನೀವು ಪೂರ್ತಿ ಎಗ್ ಬರ್ತೈತಲ್ಲ ಅದನ್ನು ನಾನು ಹಾಕ್ಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಎಣ್ಣೆ ಒಳಗೆ ಬೇಕಾದ್ರೆ ನೀವು ಸ್ವಲ್ಪ ಫ್ರೈ ಮಾಡಿನೂ ಆಮೇಲೆ ಹಾಕ್ಕೋಬೋದು. ಅಂದ್ರೆ ಉಪ್ಪು, ಖಾರ, ಒಂಚೂರು ಎಣ್ಣೆ ಹಾಕಿ ನಾವು ಮೊಟ್ಟೆನ ಫ್ರೈ ಮಾಡ್ಕೋಬೋದು. ಫುಲ್ ಮೊಟ್ಟೆ ಹಾಕೋರು, ಆದ್ರೆ ನಾನು ಹಾಫ್ ಮೊಟ್ಟೆ ಹಾಕತ್ತಿದ್ನಲ್ಲ, ಹಾಗಾಗಿ ಹಂಗೆ ನಾನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಒಳಗೆಲ್ಲ ಏನು ನಾನು ಫ್ರೈ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಂಡಿದ್ದೇನೆ ನೋಡಿರಿ. ಇದು ಎಗ್ ಮಸಾಲ ಅಂತೂ ಅಗದಿ ಮಸ್ತ್ ಇರ್ತೈತಿ ಟೇಸ್ಟ, ಒಂದು ಸರಿ ಟ್ರೈ ಮಾಡಿರಿ. ಲಾಸ್ಟಿಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೇನೆ. ಹಾಕಿ ಇವಾಗ ಎಗ್ ಕರಿನ ರೆಡಿ ಮಾಡಿದ್ದೇನೆ ನೋಡಿರಿ. ಇನ್ನು ನಾನು ಆವಾಗಲೇ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ನಾದ್ಕೊಳಕತ್ತೀನಿ. ಇವಾಗ ಕೈಗೆ ಎಣ್ಣೆ ಹಚ್ಚಿ ಒಂಚೂರು ಚೆಂದಾಗ ನಾದ್ಕೋಬೇಕು ನೋಡಿರಿ. ಇದು ಮಾಮೂಲಿ ಚಪಾತಿ ತಿಂತೀವಲ್ಲ ಅದಕ್ಕಿಂತನೂ ಟೇಸ್ಟ್ ಡಬಲ್ ಆಗಿರ್ತದೆ ನೋಡಿರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ ಟೇಸ್ಟ. ನೀವು ಒಂದು ಸರಿ ಟ್ರೈ ಮಾಡಿರಿ.
ಇವಾಗ ನಾನು ಚಪಾತಿ ಥರನ ಮಾಡ್ಕೊಳಕತ್ತೀನಿ. ನಾನು ಶಾರ್ಟ್ ವಿಡಿಯೋದಲ್ಲಿ ಬೇರೆ ಥರ ತೋರಿಸಿದ್ನಿ, ಇವತ್ತು ಬೇರೆ ಥರ ತೋರ್ಸತ್ತೀನಿ. ಅಂದರೆ ಮಾಮೂಲಿ ಚಪಾತಿ ಮಾಡ್ತೀವಲ್ಲ, ಸೇಮ್ ಅದೇ ಥರನ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಎಣ್ಣೆ ಹಚ್ಚಿ ಬೇಯಿಸ್ಕೊಂಡು ಮಾಡಾಕತ್ತೀನಿ. ಇದು ಒಂಥರ ಟೇಸ್ಟು ಚಲೋ ಇತ್ತು. ಸಣ್ಣ ಸಣ್ಣದು ಪೂರಿ ಥರ ಎರಡು ಮಾಡ್ಕೊಂಡಿದ್ದೀನಿ. ನಿಮ್ಮ ಮನ್ಯಾಗ ನೀವು ಯಾವ ಥರ ಚಪಾತಿ ಮಾಡ್ತೀರಿ ಅದೇ ಥರನ ಮಾಡ್ಕೋಬೋದು. ನಾನಂತೂ ಇದೇ ಥರ ಚಪಾತಿ ಮಾಡೋದ್ರಿಂದ ಇವತ್ತು ಹಿಂಗೆ ಮಾಡ್ಕೊಂಡಿದ್ದೇನೆ ನೋಡಿರಿ. ಇಲ್ಲಂತಂದ್ರೆ ನಾವು ರುಮಾಲಿ ರೋಟಿ ಬೇಯಿಸ್ಕೋತೇವಲ್ಲ, ಬಾಳಿಗೆ ಉಲ್ಟಾ ದಬ್ಬಾಕಿ ಹಂಗನೂ ನಾವು ಬೇಯಿಸ್ಕೋಬೋದು. ಇವತ್ತು ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಈ ಥರ ಮಾಡಿದ್ನಿ. ಇದು ಅಷ್ಟೇ ಅಗದಿ ಮಸ್ತಾಗಿ ಇತ್ತು ಟೇಸ್ಟ. ಅದಕ್ಕಿಂತನೂ ಈ ಇದು ಪರೋಟ ಸಾಫ್ಟಾಗಿ ಬಂದಿದ್ದು ನೋಡಿರಿ. ತೆಳುವಾಗೆ ನಾನಿವಾಗ ಲಟ್ಟಿಸ್ಕೊಂಡು ದೋಸೆ ತವಾಕ ಎಣ್ಣೆ ಹಾಕಿ ಎರಡೂ ಸೈಡ ಬೇಯಿಸ್ಕೊತೀನಿ ನೋಡಿರಿ. ಇವಾಗ ಎಣ್ಣೆ ಹಾಕಿ ಎರಡೂ ಸೈಡ ಬೇಯಿಸ್ಕೊಳತ್ತೀನಿ. ಎಣ್ಣೆ ಬ್ಯಾಡ ಅನ್ನೋರು ಉಪ್ಪಿನ ನೀರು ಹಾಕೋಬೋದು, ಆದರೆ ಎಣ್ಣೆ ಹಾಕ್ಕೊಂಡು ನಾವು ಬೇಯಿಸ್ಕೊತೀವಲ್ಲ ಅದನ್ನು ಟೇಸ್ಟ್ ಚಲೋ ಇರ್ತೈತಿ ನೋಡಿರಿ. ಎರಡೂ ಕಡೆ ನಾನು ಬೇಯಿಸ್ಕೊಳಕತ್ತೀನಿ. ಮೈದಾ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ವೈಟ್ ಕಲರ್ ಕಾಣಿಸತ್ತಿರ್ತಾವೆ, ನೋಡೋಕೆ ಚಂದ ಕಾಣಿಸ್ತಾವೆ. ಮತ್ತು ನಾವು ಇದ್ರಾಗ ಸ್ವಲ್ಪ ಸಕ್ಕರೆ ಆಮೇಲೆ ಹಾಲು ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಅದು ಟೇಸ್ಟ್ ಚಲೋ ಇರ್ತೈತಿ ನೋಡಿರಿ. ನೀರು ಹಾಕಿ ನಾವು ಕಲಿಸ್ಕೊಂಡಿವಿ ಅಂದ್ರೆ ಅದು ಮೈದಾ ಹಿಟ್ಟು ರಬ್ಬರ್ ಥರ ಆಗಿಬಿಡ್ತೈತಿ. ಆದ್ರೆ ಹಾಲು ಹಾಕಿ ಕಲಿಸ್ಕೊಳ್ಳೋದ್ರಿಂದ ಆ ಥರ ಆಗಂಗಿಲ್ಲ, ಸಾಫ್ಟಾಗಿ ಆಗ್ತದೆ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ರುಮಾಲಿ ರೋಟಿ ರೆಡಿ ಆದವು ಅಂಥೇಳಿ. ಹಂಗೆ ನಾನು ಗೀ ರೈಸನ್ನು ಆಲ್ರೆಡಿ ಮಾಡಿದ್ನಿ, ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ನಿ. ಹಾಗಾಗಿ ಇವತ್ತು ವಿಡಿಯೋದಲ್ಲಿ ಏನು ತೋರ್ಸೋಕೆ ಹೋಗಲಿಲ್ಲ, ಬೇಗ ಬೇಗ ಹಂಗೆ ಮಾಡಿ ರೆಡಿ ಇಟ್ಬಿಟ್ಟಿದ್ನಿ. ಇವಾಗ ನೋಡಿರಿ ಸಾನ್ವಿ ಬಾಕ್ಸಿಗೆ ಹಾಕಾಕತ್ತಿದ್ನಿ. ಅಕ್ಕಿ ಇವತ್ತು ಬಾಕ್ಸಿಗೆ ರುಮಾಲಿ ರೋಟಿನ ತೊಗೊಂಡು ಹೋಗ್ತೇನೆ ಅಂದ್ಲು. ಹಾಗಾಗಿ ಎಷ್ಟು ನೀಟಾಗಿ ಪದ್ರ ಬಿಚ್ಚೈತೆ ನೋಡಿರಿ, ಒಂಚೂರು ಅಂಟ್ಕೊಳಂಗಿಲ್ಲ ಏನಿಲ್ಲ. ನಾವು ಬೇಕಾದ್ರೆ ಪದ್ರ ಬಿಚ್ಚನು ಈ ರೀತಿ ಮಾಡ್ಕೋಬೋದು. ನಾನು ಸಾನ್ವಿ ಬಾಕ್ಸಿಗೆ ಈ ಥರ ಪದ್ರ ಬಿಚ್ಚಿ ಪೀಸ್ ಮಾಡಿ ಹಾಕೀನಿ. ಸ್ಕೂಲಿಗೆ ಎಗ್ಗೆಲ್ಲ ಏನು ಹಾಕಲಿಲ್ಲ, ಬರೀ ಗ್ರೇವಿ ಅಷ್ಟು ಹಾಕಿ ಹಾಕಿ ಬಾಕ್ಸ್ನ ರೆಡಿ ಮಾಡೀನಿ. ಹಾಗಾಗಿ ಈಗ ಆಲ್ರೆಡಿ ನಾನು ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ನಿ. ಇವಾಗ ಆಕಿನ ಸ್ಕೂಲಿಗೆ ಬಿಡಕ್ಕೆ ಹೊಂಟೀನಿ ನೋಡಿರಿ. ಇವತ್ತು ಕಲರ್ ಡ್ರೆಸ್ ಇತ್ತಕ್ಕಿಗೆ, ವೆನಸ್ಡೇ ಆಗಿರೋದ್ರಿಂದ ಕಲರ್ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಇವಾಗ ಸಾನ್ವಿ ಸ್ಕೂಲಿಗೆ ಹೊಂಟಾಳು. ಆಕಿಗೆ ಸ್ವಲ್ಪ ಹಲ್ಲು ನೋವು ಬಂದಿತ್ತು, ಹಾಗಾಗಿ ಬಿಸ್ಕೆಟು ಚಾಕ್ಲೇಟು ಆಕಿ ಏನೂ ತಿನ್ನೋ ಹಾಗಿರಲಿಲ್ಲ ಸ್ನ್ಯಾಕ್ಸಿಗೆ. ಅದಕ್ಕೆ ಇವತ್ತು ನಾನೇನು ನಾಷ್ಟ ಮಾಡಿದ್ನಲ್ಲ ಅದೇ ನಾಷ್ಟಾನ ಆಕಿಗೆ ಹಾಕಿಕೊಟ್ಟೀನಿ. ಆಕಿನ ಕಳಿಸಿದಾದ್ಮೇಲೆ ನಮ್ಮ ಮನೆಯವ್ರಿಗೆ ನೋಡಿರಿ ನಾಷ್ಟ ಹಾಕಿ ಕೊಡಾಕತ್ತೀನಿ. ಗೀ ರೈಸು, ರುಮಾಲಿ ರೋಟಿ, ಆಮೇಲೆ ಎಗ್ ಕರಿ, ಸ್ವಲ್ಪ ಸೌತೆಕಾಯಿ, ಈರುಳ್ಳಿ ಹಾಕಿ ಅವ್ರಿಗೆ ನಾಷ್ಟ ಕೊಟ್ನಿ. ಅವ್ರು ನಾಷ್ಟ ಮಾಡಕತ್ತಿದ್ರು. ಈ ಕಡೆ ಅವ್ರಿಗೆ ಲಂಚ್ ಬಾಕ್ಸನ್ನು ರೆಡಿ ಮಾಡಿ ಇವಾಗ ಕೊಟ್ನಿ. ಅವರು ತೊಗೊಂಡು ಹೋದರು. ಅವ್ರು ಹೋದ್ಮೇಲೆ ಇವಾಗ ನಾನು ಟಿ ವಿ ನೋಡ್ಕೊಂತ ನಾಷ್ಟ ಮಾಡಕತ್ತೀನಿ ನೋಡಿರಿ. ಇನ್ನು ಮಧ್ಯಾಹ್ನದ ಮೇಲೆ ಸ್ವಲ್ಪ ಬಟ್ಟೆ ಹೊಲಿಯೋದಾವ. ಆದ್ರೆ ನನಗೆ ಇವತ್ತು ಬೆಳಗ್ಗೆಯಿಂದ ತಲೆನೋವು ಶುರುವಾಗ್ಬಿಟ್ಟತಿ. ನೋಡ್ತೀನಿ, ಆದ್ರೆ ಹೊಲಿತೀನಿ, ಇಲ್ಲಂತಂದ್ರೆ ನೆಕ್ಸ್ಟ್ ಡೇ ಹೊಲಿತೇನೆ ನಾನು. ಅದು ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದಾಗಿಂದನೂ ಸಿಕ್ಕಾಪಟ್ಟೆ ತಲೆನೋವು ಇತ್ತು ನನಗೆ.
ಚಸ್ಮಾ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಡ್ಗೆ ಮಾಡೀನಿ, ವಿಕ್ಸ್ ಹಚ್ಕೊಂಡು. ಆದರೂ ನಾನು ಕಡಿಮೆನ ಆಗ್ತಾಯಿಲ್ಲ. ಮಧ್ಯಾಹ್ನ ಪೂರ್ತಿ ಕಡಿಮೆ ಆತಂದ್ರೆ ನಾನು ಕೆಲಸಗಳನ್ನ ಮಾಡ್ಕೋತೀನಿ, ಇಲ್ಲಂತಂದ್ರೆ ನಾಳೆಗೆ ಮಾಡ್ಕೋತೇನೆ ನೋಡಿರಿ. ನನಗಂತೂ ತಲೆನೋವು ಬಂತಂದ್ರೆ ಹೋಗಂಗೇನ ಇಲ್ಲ, ಹಂಗಾಗ್ಬಿಡ್ತೈತಿ. ನಾಷ್ಟ ಮಾಡಿ ನಾನು ಸುಮಾರು ಹೊತ್ತು ಹಂಗೆ ಕೂತ್ಕೊಂಡು, ಆಮೇಲೆ ಸಾನ್ವಿದು ಸ್ಕೂಲ್ ಟೈಮ್ ಆಯಿತು. ಆಕಿನ ಹೋಗಿ ಕರ್ಕೊಂಡು ಬನ್ನಿ. ಕರ್ಕೊಂಡು ಬಂದಾದ್ಮೇಲೆ ಆಕಿ ಊಟ ಬೇಕಂದ್ಲು. ನಾನು ಅದು ರುಮಾಲಿ ರೊಟ್ಟಿದು ಹಿಟ್ಟು ಹಂಗೆ ಇಟ್ಟಿದ್ನಿ, ಆಕಿಗೆ ಒಂದೇ ಒಂದು ಮಾಡಿಕೊಟ್ಟು ನೋಡಿರಿ. ಆಕಿ ಇವಾಗ ಊಟ ಮಾಡಕತ್ತಾಳು. ನಾನು ಇವಾಗ ಸ್ವಲ್ಪ ವಿಕ್ಸ್ ಹಚ್ಕೊಂಡ್ರೆ ಆತಂತೇಳಿ ಮತ್ತು ವಿಕ್ಸ್ ಡಬ್ಬ ತೊಗೊಂಡಿದ್ದೆ ನೋಡಿರಿ. ಇನ್ನು ವಿಕ್ಸ್ ಹಚ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಬಿಡ್ತೇನೆ ನಾನು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ತಲೆ ನೋಯಕತ್ತಿತ್ತು. ನನಗೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ಮಾತಾಡಿದ್ರೆ ಸಾಕು ವಾಮಿಟ್ ಬಂದಂಗೆ ಆಗತ್ತಿತ್ತು. ಹಾಗಾಗಿ ಇವತ್ತಿನ ವಿಡಿಯೋನು ಸ್ವಲ್ಪ ಶಾರ್ಟ್ ಆಯಿತು. ವಿಡಿಯೋನು ಇಲ್ಲಿಗೆ ಮುಗಿಸಿ ನಾನು ಮಧ್ಯಾಹ್ನ ಮಲ್ಕೊಂಡ್ರಾಯ್ತು ಅಂತೇಳಿ ಸಾನ್ವಿ ಬಂದ ತಕ್ಷಣ ಆಕೆಗೆ ಊಟ ಮಾಡಿಸಿ ಇವಾಗ ನಾನು ಮಲ್ಕೊಳತ್ತೀನಿ ನೋಡಿರಿ. ನನಗೆ ಊಟನೂ ಬೇಡ ಏನೂ ಬೇಡ, ಸುಮ್ಮನೆ ಮಲಗಿರ್ ಸಾಕು ಅನ್ಸಕತ್ತಿತ್ತು. ಹಾಗಾಗಿ ವಿಕ್ಸ್ ಹಚ್ಕೊಂಡು ಇನ್ನು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.